ಮಗುವನ್ನ ಶಾಲೆಗೆ ಕಳುಹಿಸಿದ ತಾಯಿ ತಾನೂ ಕೂಡ ಮನೆ ಕೆಲಸಕ್ಕೆ ತೆರಳುತ್ತಾಳೆ. ಮನೆಯಲ್ಲಿ ಗಂಡ ಇರುತ್ತಾನೆ. ಗಂಡ ಬೆಳಗ್ಗೆ ಎದ್ದ ಕೂಡಲೇ ತನ್ನ ಹೆಂಡತಿಯು ಕೂಡಿಟ್ಟ ಹಣವನ್ನ ಕದ್ದುಕೊಂಡು ಬಾರ್ ಕಡೆಗೆ ತೆರಳುತ್ತಾನೆ. ಮಧ್ಯಾಹ್ನದ ಸಮಯ. ಹೆಂಡತಿಯು ಕೆಲಸವನ್ನ ಮುಗಿಸಿಕೊಂಡು ಮನೆಗೆ ಬರುತ್ತಾಳೆ. ಮಗನಿಗೆ ಊಟಕ್ಕೆ ಹಾಕಿಕೊಟ್ಟು ತಾನೂ ಕೂಡ ಊಟ ಮಾಡುತ್ತಾಳೆ.
ಎಲ್ಲಿ ಹೋಗ್ಯಾನಪ್ಪ ನಿಮ್ಮಪ್ಪ?
ಅವ ಎಲ್ಲಿ ಹೋಗಿರ್ತಾನವ? ರೊಕ್ಕ ತಗೊಂಡು ಕುಡ್ಯಾಕ ಹೋಗಿರ್ತಾನ. ಅವ ಎಲ್ಲಿ ಹೋಗಿರ್ತಾನ? ಅದ್ರ ಬಿಟ್ಟು ಅವನ ಕೆಲಸ ಏನು? ಬರೇ ಕುಡಿಯೋದಷ್ಟೇ. ಇಲ್ಲಿ ಮನ್ಯಾಗ ದುಡಿದಿಲ್ಲ, ಏನು ಮಾಡೋದಿಲ್ಲ, ಬರೇ ರೊಕ್ಕ ತಗೊಂಡು ಕುಡ್ಯಾಕ ಹೋಗಿರ್ತಾನ, ಅಷ್ಟೇ ಮಾಡ್ತಾನ ಅವ.
ತಾಯಿಯು ಒಮ್ಮೆಲೆ ಎದ್ದು ಅಡುಗೆ ಮನೆಗೆ ಹೋಗಿ ತಾನು ಡಬ್ಬದಲ್ಲಿಟ್ಟ ಹಣವನ್ನ ನೋಡುತ್ತಾಳೆ. ಆದರೆ ಡಬ್ಬದಲ್ಲಿ ಏನೂ ಇರುವುದಿಲ್ಲ. ಒಮ್ಮೆಲೆ ಹೊರಗಡೆ ಬಂದು ಹಣೆಗೆ ಕೈ ಇಟ್ಟುಕೊಂಡು ಕೂತು ಬಿಡುತ್ತಾಳೆ. ಆಗ ಮಗ ತಾಯಿಗೆ ಕೇಳುತ್ತಾನೆ.
ಯಾಕವ್ವ, ಏನಾಯ್ತು? ಹಿಂಗ್ ತಲೆ ಕೈ ಹಚ್ಚಿ ಕೂತಿದ್ಯಾ?
ಏನ್ ನೋಡ್ದಪ್ಪ, ನಿಮ್ ಸಾಲಿಗೆ ಫೀಸ್ ತೆಗೆದಿಟ್ಟಿದೆ, ರೊಕ್ಕ ಕೊಳೆ ಮಾಡಿಟ್ಟಿದೆ. ನಿಮ್ಮ ಅಪ್ಪ ಒಂದು ಕುಡಿಯಾಕ ಹೋಗ್ಯಾನ ನೋಡೀಗ. ನಾಳೆ ಸಾಲಿ ಫೀಸ್ ಹೆಂಗ್ ಕಟ್ಟೋದೀಗ?
ಅವ್ವ, ನಂಗೆ ಸಾಲಿ ಫೀಸ್ ಕಟ್ಲೇಬೇಕವ್ವ ಯಾವುದೇ ಪರಿಸ್ಥಿತಿಯಲ್ಲಿ. ಯಾಕೆ ನೀ ಕಾಲೇಜ್ ಫೀಸ್ ಕಟ್ಲಾರೆ ನೀನು ಕಾಲೇಜ್ ಬರಬೇಡ ಅಂತ ಹೇಳಿದ್ರು.
ಆಯ್ತಳಪ್ಪ, ನಾಳೆ ಹೋಗಾಕ ಕೊಡುನಂತ, ಹೋಗುನ್ ಬಾ.
ಅಲ್ಲಿ ಎಲ್ಲೋ ಈ ಜನ ಕೂಡ is anything special? ನಮ್ಮೂರ ಸ್ಪೆಷಲ್ ಇರಲೇಬೇಕಲ್ಲ. ಇದೇನೋ ಮರ ಏನೋ ಹಚ್ಚಾರಲ್ಲ, ಒಂದು ದಾಡ್ದು ಒಂದು ಸಣ್ಣ ಒಟ್ಟಾಟ ತಲೆಗೆ ಹತ್ತವಲ್ದು, ಏನೋ ಗೊತ್ತಾಗಲ್ತೆ. ಓ ಮೇಡಮ್, ಬರ್ರಿ ಬರ್ರಿ ಬರ್ರಿ. ನಮಸ್ಕಾರ ನಮಸ್ಕಾರ.
ಹಾ, ನಮಸ್ಕಾರ. ಏನಾಯ್ತ್ರಿ?
Madam, what is this madam?
This is awareness program, sir.
Madam ಇಂಗ್ಲೀಷ್ನಾಗ expert ಇದ್ದಂಗೆ ಕಾಣತ್ತೆ. ಮೇಡಮ್, ಕನ್ನಡದಾಗ ಹೇಳ್ರಿ ಮೇಡಮ್, ಕನ್ನಡದಾಗ ಹೇಳ್ರಿ.
ಇಂಗ್ಲಿಷ ಬರಲ್ಲ, ಬಿಲ್ಡಪ್ ಮಾತ್ರ ಇಟ್ಟು ಕೊಡ್ತಾರೆ. ಅದು ಜಾಗೃತಿ ಕಾರ್ಯಕ್ರಮ ಅಂತ್ರಿ.
ಹಾ, ಜಾಗೃತಿ ರೀ. ಏನಾತ್ರಿ? ಈಗ ಮೊನ್ನೆ ಚಲೋ ಐತ್ರಿ ಹೇಳ್ರಿ, ಏನಾತ್ರಿ? ಈ ಜೊತೆ ಕಾರ್ಯಕ್ರಮ ಮಾಡ್ಕೊಳಕತ್ರಿ? ಜಾಗೃತಿ ಏನಾತ್ರಿ?
ಏ ಮಾರಾಯ, ಜಾಗೃತಿ ಅಂದ್ರೆ ಅದು ಹುಡುಗಿ ಅಲ್ಲ, ಬರೇ ಹುಡುಗಿ ಬಗ್ಗೆನ ಚಿಂತೆ ಮಾಡ್ತೀರಿ ನೀವಂತ್ರು. ಜಾಗೃತಿ ಕಾರ್ಯಕ್ರಮ ಅಂದ್ರ ಮಾದಕ.
ವ್ಯಸನಗಳಿಂದ ದುಶ್ಚಟಗಳಿಂದ ಆಗುವ ಪರಿಣಾಮಗಳ ಬಗ್ಗೆ ಹೇಳ್ತಾರ.
ಹೌದೇನ್ರಿ ಮೇಡಮ್ ಅವ್ರೆ? ನಾ ಎಲ್ಲೆಲ್ಲ ಫ್ಲಾಶ್ ಬ್ಯಾಕ್ ಹೋಗ್ಬಿಟ್ಟೇನ್ರಿ ಮೇಡಮ್. ಮೇಡಮ್ ರೀ, ಇದು ಎದ್ರ ಬಗ್ಗೆ ಮಾಡಾಕತ್ತೀರಿ ಮೇಡಮ್ ರೀ?
ದಾರು ಕುಡಿಬಾರ್ದು ಅಂತೇಳಿ ಮಾಡತ್ತಾರ್ರಿ.
ಹೌದ್ರಿ? ಅಂದ್ರೆ ಮದ್ಯಪಾನ ಏನ್ರಿ?
ಹಾ ನೋಡ್ರಿ ಮದ್ಯಪಾನ.
ಮದ್ಯಪಾನ ಮಾಡಬಾರ್ದು. ಮದ್ಯಪಾನ ಆರೋಗ್ಯ ಒಳ್ಳೇದಲ್ರಿ, ಅದು ಮಾಡಕ್ ಹೋಗ್ಬಾರ್ದು. ಬೇಕಾದ್ರೆ ಸೈಡಿಗೆ ನಿಂತು ಮಾಡ್ರಿ, ಯಾರೇ ಕೇಳಾರ ನಿಮಗೆ. ಮಾಡ್ರಿ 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 ಮಾಡ್ರಿ.
ಏ ಮಾರಾಯ, ನೀವೇ ಸೈಡಿಗೆ ನಿಂತ್ ಮಾಡಂತೀರಿ, ನೀವೇ ದಾರು ಕುಡಿದ್ ಬಂದಿರಲ್ರಿ.
ಏ ಯಾರೋ ದಾರು ಕುಡ್ದವ್ರು? ಏ ಯಾರೋ ದಾರು ಕುಡ್ದವ್ರು?
ಏ ನೀವೇ ರೀ ಹೋಗ್ ಬಿದ್ದಿರಿ, ನೀವೇ ದಾರು ಕುಡ್ದ ನೀವೇ.
ಏ ನಾ ಕುಡ್ದಿಲ್ಲ, ದಾರು ಕುಡ್ದಿಲ್ರಿ, ನಾ ದಾರು ಕುಡ್ದಿಲ್ರಿ, ಇಲ್ಲಲ್ರಿ.
ನೋಡೋಣ ಹಂಗಾರ ಚಂದ ನಿಂದ್ರಿ.
ಸೀದಾ ನಿಂತೇನ್ರಿ ಈಗ. ನೀವೇ ಕೈಗೆ ಮ್ಯಾಗ ಇದ್ದೀರಿ, ನಾ ಸೀದಾ ನಿಂತೀನಿ ಈಗ. ನಾ ಸೀದಾ ಇಲ್ರಿ.
ನೋಡ್ರಿ ಸರ, ದಾರು ಕುಡಿಬಾರ್ದು. ದಾರು ಒಂಥರ ಸ್ಲೋ ಪಾಯ್ಸನ್ ಇದ್ದಂಗ ಗೊತ್ತೇನ್ರಿ?
ಸ್ಲೋ ಪಾಯ್ಸನ್ ರೀ ಹಂಗಂದ್ರೆ?
ಸಣ್ಣಗೆ ಮನುಷ್ಯನ್ ಸಾಯಿ ಹೊಡಿತದ.
ಸಣ್ಣಗೆ ಹೋಗ್ಲಿ ಬಿಡ್ರಿ, ಯಾರಿಗೆ ಅರ್ಜೆಂಟ್ ಅದ, ಯಾರಿಗೆ ಅರ್ಜೆಂಟ್ ಆದ್ರೆ ಸಣ್ಣಗೆ ಹೋಗಂಗಿಲ್ಲ.
ಹರ್ಯಾಗ ಹರ್ಯಾಗ ಎಂತ ಮನುಷ್ಯ ಗಂಟು ಬಿದ್ದಪ್ಪ ನನಗ. ಹೋಗಿ ಹೋಗಿ ನಿಮಗ್ ಹೇಳತ್ತೀನಲ್ರಿ, ಅದ್ರ ಬದ್ಲಿ ಹೋಗಿ ಯಾವ್ದಾರ ಒಂದ್ ಬಾಯಾಗ ಬಿಡುದು ಒಂದ ಬಂದ್ರಪ್ಪ ತೋಲಾಡ್ಕೋತ. ಹೋಗ್ರಿ ಹೋಗ್ರಿ.
ಏ ಏನ್ರಿ ಮೇಡಮ್, ನಮಗ ಅವಾಜ್ ಹಾಕ್ತೀರಿ?
ನನಗ ನುಂಗಿ ಹಾಕ್ತೀರಿ, ನನಗ ಒಂದ್ ಹಾಕ್ತೀರಿ.
ನನಗ ಧಮ್ಕಿ ಹಾಕ್ತೀರಿ? ಮೇಡಮ್ ಡೇಂಜರ್ ಅದ ಕಾಣ್ತಾರಪ್ಪ. ಓ ಮೇಡಮ್, ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ.
ಹೋರಿ ಹೋರಿ ಹೋರಿ, ಬಂದ್ರಪ್ಪ.
ಏ ಏಯ್ ಯಾವೇವ?
ಏ ಮಾರಾಯ,
ಏ ನಮ್ಮ ಊರ್ನಾಗ ನನ್ನ ಎದುರು ಯಾರು? ಸರಿ, ನೀ ಯಾರು ನನಗೇನ? ಸರಿ, ಏಯ್ ಸರಿ, ಯಾರು ಯಾರು?
ಏ ಕುಡ್ಕಪ್ಪ, ಅದು ಕಮ್ಮದ ಮಂದೆಲ್ಲ ಕಣ್ಣೀರ್ ಕಾಣಿಸ್ತಾವಿಲ್ಲ ನಿಮಗ?
ಕಮ್ಮಿ ಏನ್ರಿ ಅದು? ಅದ ಆತ್ರಿ ಈ ಊರಾಗ ನನ್ನ ಎದುರು ಮಗನ ಎದುರು ಯಾರು?
ಹೌದೌದೌದೌದು, ಬಾಳ ದೊಡ್ಡ ತ್ರಿಪುರ ಸುಂದ್ರ.
ನಾನು ನಡಿಯುವ ಮಾಡ್ರಿ.
ಹಾ.
ಎಷ್ಟೋ ಹಾಕೊಂಡಿದ್ದೆ, 90 ಹಾಕೊಂಡಿದ್ದೆ, 60 30 ಹೋದವ.
ಒಂದು ರಾತ್ರಿ ಗಂಡ ಮಲಗಿರುವ ಸಮಯದಲ್ಲಿ ಹೆಂಡತಿ ಮಗು ದಿನಾಲೂ ಗಂಡ ಕೊಡುತ್ತಿರುವ ಕಾಟವನ್ನ ತಾಳಲಾರದೆ ಗಂಡನಿಗೆ ತಾವಿಲ್ಲದಿರುವಿಕೆಯ ಕಾಡಲಿ, ಪಾಠ ಕಲಿಯಲಿ, ಬದಲಾಗಲಿ ಎಂಬ ದೃಷ್ಟಿಕೋನದಿಂದ ಸ್ವಲ್ಪ ದಿನಗಳ ಮಟ್ಟಿಗೆ ಯಾರಿಗೂ ಹೇಳದೆ ಅವನನ್ನ ಬಿಟ್ಟು ದೂರ ಹೋಗುತ್ತಾರೆ. ಕುಡುಕ ಗಂಡ ಬೆಳಗೆದ್ದು ನೋಡಿದಾಗ ಮನೆಯಲ್ಲಿ ಯಾರೂ ಕಾಣುವುದಿಲ್ಲ. ಮನೆಯ ಸುತ್ತಮುತ್ತಲಿನವರನ್ನ ವಿಚಾರಿಸಿದಾಗ ಯಾವುದೇ ಮಾಹಿತಿ ಕೂಡ ಸಿಗುವುದಿಲ್ಲ. ಊರಲ್ಲೆಲ್ಲ ಆತನ ಹೆಂಡತಿಯ ಕುರಿತು ವಿಚಾರಿಸುತ್ತಾನೆ. ಹೆಂಡತಿಯು ತವರು ಮನೆಯ ಸಂಬಂಧಿಕರನ್ನು ವಿಚಾರಿಸಿದಾಗೂ ಕೂಡ ಯಾವುದೇ ರೀತಿಯ ಮಾಹಿತಿ ದೊರೆಯುವುದಿಲ್ಲ. ಇವರೆಲ್ಲರನ್ನ ವಿಚಾರಿಸಿದಾಗ ಅವರಿಂದ ಬಂದ ಉತ್ತರ ಒಂದೇ, ಇವನನ್ನ ಪಶ್ಚಾತ್ತಾಪದ ಭಾವನೆ ಹಾಗೂ ಮಾನಸಿಕತೆಯ ಖಿನ್ನತೆಗೆ ಒಳಗಾಗಲು ದಾರಿ ಮಾಡಿಕೊಡುತ್ತದೆ.
ಇವರೆಲ್ಲರನ್ನ ಕೇಳಿದಾಗ ಬಂದ ಉತ್ತರ, ನಿನ್ನಿಂದಲೇ ಎಲ್ಲ ಆಗಿದ್ದು, ನೀ ಸುದ್ದಿದ್ದಿದ್ರ ನಿನ್ಯಾಕ್ ಬಿಟ್ಟು ಹೋಗ್ತಿದ್ರ ಅವರು? ದುಡ್ಯಂಗಿಲ್ಲ, ದುಃಖ ಬಡಿಯಂಗಿಲ್ಲ, ದಿನಾ ದಿನ ಕುಡಿದ್ ಬಂದ್ರ ಯಾರ ಕಿರಿಕಿರಿ ಮಾಡಿದ್ರ ಯಾರ್ ನಿಂದಿರ್ತಾರ ನಿನ್ ಜೋಡಿ? ಅಲ್ಲ, ಬಂಗಾರದಂತ ಹೆಂಡತಿ, ಮಗಳು, ತಾಯಿ ಪುಣ್ಯ ಮಾಡಿರ್ಬೇಕಿಂತವ್ರನ್ನ ಪಡ್ಯಾಕ. ಅನ್ಭೋಸು, ಈಗ ಎಲ್ಲದಾರಂತ ಹುಡುಕು ಅದಾರೋ.